ಈ ದೇವಸ್ಥಾನದ ವಾಸ್ತು ಹೇಗಿದೆ ಮತ್ತೆ ಈ ದೇವಸ್ಥಾನ ಯಾವ ರೀತಿ ಡಿಸೈನ್ ಅಲ್ಲಿ ಕೆತ್ತಿದ್ದಾರೆ ಅಂತ ನಮಗೊಂಚೂರು ತಿಳಿಸ್ಕೊಡ್ಬೋದಾ?
ನೋಡಿ ಬನ್ನಿ, ಇದು ದೇವಸ್ಥಾನದಲ್ಲಿ ಆ, ಇದನ್ನ ರಂಗಮಂಟಪ ಅಂತ ಕರೀತಾರೆ.
ಹ್ಮ್.
ಈ ರಂಗಮಂಟಪದಲ್ಲಿ ಹಿಂದೆ ರಾಜರ ಕಾಲದಲ್ಲಿ ಆ, ನೃತ್ಯ, ಸಂಗೀತ ಸೇವೆಗಳೆಲ್ಲ ಆದಾಗ ಅದನ್ನ ನೋಡ್ಲಿಕ್ಕೆ, ಭಕ್ತಾದಿಗಳು ನೋಡ್ಲಿಕ್ಕಾಗಿ ಕಕ್ಷಾಸನ ಅಂತ ಸುತ್ತ ಕಕ್ಷಾಸನ ಮಾಡಿದ್ದಾರೆ.
ಹಾ. ಹಾ.
ಹಾಗೆ ಹಾಗೆ ಈ ಒಂದು ದೊಡ್ಡ ಶಿಲೆ ಏನಿದೆ, ಇದು ಇದು ಆರು ಕಂಬಗಳು ಇದರಲ್ಲಿ ಇದೆ.
ಹಾ. ಹಾ. ಹಾ.
ಹಾಗೆ ಮತ್ತೆ ಆ ಕಕ್ಷಾಸನದಲ್ಲಿ ಆ ಕಡೆಗೆ ನಾಲ್ಕು, ಈ ಕಡೆ ನಾಲ್ಕು, ಒಟ್ಟು ಎಂಟು ಕಂಬಗಳಿದೆ.
ಹಾ.
ಮೇಲ್ಭಾಗದಲ್ಲಿ ನಕ್ಷತ್ರ ಆಕಾರದಲ್ಲಿ ಹಾಗೆ ಚಿತ್ರಗಳು, ಉಬ್ಬು ಶಿಲ್ಪಗಳು, ಕಮಲದ ಉಬ್ಬು ಶಿಲ್ಪಗಳನ್ನ ಬಿಡಿಸಿದ್ದಾರೆ.
ಹಾ. ಹಾ.
ಹೀಗೆ ಇದೊಂದು ವಾಸ್ತು ಶೈಲಿ ಇದೆ.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. Vrishadhvaja ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ನಾನಿವತ್ತು ಹೊಸಗುಂದದಲ್ಲಿ ಇರುವಂತಹ ಉಮಾಮಹೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ಉಮಾಮಹೇಶ್ವರ ದೇವಸ್ಥಾನವನ್ನು ಯಾರು ಕಟ್ಸಿದ್ರು ಮತ್ತೆ ಇದು ಯಾವ ಶತಮಾನದಲ್ಲಿ ಸ್ಥಾಪನೆ ಆಯಿತು, ಈ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳ್ಕೊಂಡು ಬರೋಣ ಬನ್ನಿ. ಈ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಆದ ತಕ್ಷಣ ನಮಗ್ ಕಣ್ಣಿಗೆ ಕಾಣುವುದೇ ಧ್ವಜಸ್ತಂಭ. ಈ ಧ್ವಜಸ್ತಂಭ ಒಂದು ನಲವತ್ತೈದು ಅಡಿ ಅಷ್ಟು ಹೈಟ್ ಇದೆ ಅಂತ ಇಲ್ಲಿ ಸ್ಥಳೀಯರು ಹೇಳಿದ್ರು. ಇದೇ ಪ್ರಧಾನ ದೇವಸ್ಥಾನ ಉಮಾಮಹೇಶ್ವರಿ ದೇವಸ್ಥಾನ. ಇದ್ರ ಪಕ್ಕದಲ್ಲೇ ವೀರಭದ್ರ ದೇವಸ್ಥಾನ ಕೂಡ ಇದೆ. ವೀಕ್ಷಕರೇ, ಈ ಉಮಾಮಹೇಶ್ವರಿ ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನು ನಾವು ಇಲ್ಲಿನ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಆ, ನಮಸ್ಕಾರ ಅರ್ಚಕರೇ.
ನಮಸ್ಕಾರ.
ನಿಮ್ಮ ಪರಿಚಯದೊಂದಿಗೆ ಈ ದೇವಸ್ಥಾನದ ಇತಿಹಾಸವನ್ನ ನಮ್ಮೆಲ್ಲರಿಗೂ ನೀವು ತಿಳಿಸ್ಕೊಡ್ಬೇಕು.
ನಮಸ್ಕಾರ. ನಾನು ನನ್ನ ಹೆಸರು ವಿನಾಯಕ್ ಭಟ್ರು ಅಂತೇಳಿ. ನಾನು ಇಲ್ಲಿ ಕಂಚಿಕಾಳಮ್ಮ ದೇವಿ ಮತ್ತು ಪ್ರಸನ್ನಾರಾಯಣ ದೇವರ ಪೂಜೆಯನ್ನ ಮಾಡ್ಕೊಳ್ತಾ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿನ ಇತಿಹಾಸ ಹೇಳುವುದಾದರೆ, ಹುಂಚದ ಹತ್ರ ಬಿಲ್ಲೇಶ್ವರ ಅಂತ ಒಂದು ಊರಿದೆ. ಬಿಲ್ಲೇಶ್ವರ ದೇವರು ಉಮಾ, ಅಲ್ಲಿನ ದೇವರು ಈಶ್ವರ ದೇವರು. ಅಲ್ಲಿಂದ ಬಿಲ್ಲೇಶ್ವರ ದೇವರ ಪಾದ ಪದ್ಮಾರಾಧಕರು ಅಂತ ಹೇಳ್ಕೊಂಡ್ಬಿಟ್ಟು ಸಾಂತರಸರು ಅಂತ ಒಂದು ರಾಜವಂಶದ ಅರಸರು ಹನ್ನೊಂದನೇ ಶತಮಾನ ಸಾವಿರದ ನೂರನೇ ಇಸ್ವಿಯಿಂದ ಸಾವಿರದ ಮುನ್ನೂರ ಐವತ್ತೇಳು ಇಸ್ವಿಗಳ ಕಾಲ ಇಲ್ಲಿ ಬಂದು ರಾಜ್ಯಭಾರ ಮಾಡಿದರು ಅಂತ ಇಲ್ಲಿನ ಇತಿಹಾಸಕಾರರು ಮತ್ತು ಇಲ್ಲಿ ಸಿಕ್ಕಿರುವ ಶಾಸನಗಳ ಪ್ರಕಾರ ಗೊತ್ತಾಗ್ತದೆ. ಈ ಅರಸರು ಜೈನ ಅರಸರಾಗಿದ್ದರು. ಅವರು ಈಶ್ವರ ಆರಾಧಕರಾಗಿದ್ದರು ಮತ್ತು ಅವರ ರಾಜಧಾನಿಯನ್ನ ಇಲ್ಲಿ ಇಟ್ಟುಕೊಂಡು ಇದನ್ನ ಈ ರಾಜ್ಯ ವಿಸ್ತರಣೆ ಮಾಡಬೇಕು ಅಂತ ಅವರು ಬಹಳ ಯೋಚನೆ ಮಾಡ್ತಾ ಇದ್ರು. ಹಾಗೆ ಅವರು ಎಲ್ಲ ಶಾಸನದಲ್ಲೂ ಸಹ ಬಿಲ್ಲೇಶ್ವರ ದೇವರ ಪಾದ ಪದ್ಮಾರಾಧಕರು ನಾವು ಅಂತ ಹೇಳ್ಬಿಟ್ಟು ಅವರು ಹೇಳ್ಕೊಳ್ತಾ ಇದ್ರು. ಮತ್ತು ಇಲ್ಲಿ ಸಿಕ್ಕಿರುವ ಶಾಸನಗಳು, ವೀರಗಲ್ಲುಗಳು, ಮಾಸ್ತಿಕಲ್ಲುಗಳ ಪ್ರಕಾರ ಸಾವಿರದ ನೂರನೇ ಇಸ್ವಿಯಿಂದ ಸಾವಿರದ ಮುನ್ನೂರ ಐವತ್ತು, ಸಾಧಾರಣ ಒಂದು ಮುನ್ನೂರ ಐವತ್ತು ವರ್ಷಗಳ ಕಾಲ ಇಲ್ಲಿ ರಾಜ್ಯಭಾರ ಮಾಡಿದ್ರು. ನಂತರ ಏನೋ ಎಲ್ಲ ಯುದ್ಧಗಳು, ಆಂತರಿಕ ಯುದ್ಧಗಳು ಮತ್ತೆ ಏನೋ ಎಲ್ಲ ಕಾಲ ಕಾರಣದಿಂದಾಗಿ ಇಲ್ಲಿನ ರಾಜಧಾನಿ ಪತನ ಆಯಿತು ಅಂತ ಬಿಟ್ಟು ಇತಿಹಾಸಕಾರರು ಹೇಳ್ತಾರೆ. ಸಾಧಾರಣ ಒಂದು ಆರ್ನೂರೈವತ್ತು ವರ್ಷಗಳ ಕಾಲ ಇಲ್ಲಿ ಜನವಸತಿ ಇರಲಿಲ್ಲ ಅಂತ ಇತಿಹಾಸ ಹೇಳ್ತದೆ.
ಆ, ಮತ್ತೆ ಅರ್ಚಕರೇ, ಈ ಉಮಾಮಹೇಶ್ವರ ಅನ್ನೋ ಹೆಸರು ಬರ್ಲಿಕ್ಕೆ ಕಾರಣ ಏನು?
ಈ ಉಮಾಮಹೇಶ್ವರ ಅಂತ ದೇವರು ನಾವು ಪೂಜೆ ಮಾಡ್ತಿದ್ದೀವಿ. ಇಲ್ಲಿ ಹಿಂಭಾಗದಲ್ಲಿ ಈಶ್ವರ ಮತ್ತು ಪಾರ್ವತಿಯರ ರೇಖಾಚಿತ್ರ ಇರೋದಕ್ಕೋಸ್ಕರ ಉಮಾಮಹೇಶ್ವರ ಅನ್ನೋ ಒಂದು ಹೆಸರು ಬಂದಿದೆ.
ಈ ದೇವಸ್ಥಾನದ ಹಿಸ್ಟರಿನೂ ತಿಳಿಸ್ಕೊಟ್ರಿ, ಮತ್ತೆ ಉಮಾಮಹೇಶ್ವರ ಹೇಗ್ ಹೆಸರು ಬಂತು ಅನ್ನೋದು ತಿಳಿಸ್ಕೊಟ್ರಿ ನೀವು. ಆದ್ರೆ ಈ ದೇವಸ್ಥಾನದ ವಾಸ್ತು ಹೇಗಿದೆ ಮತ್ತೆ ಈ ದೇವಸ್ಥಾನ ಯಾವ ರೀತಿ ಡಿಸೈನ್ ಅಲ್ಲಿ ಕೆತ್ತಿದ್ದಾರೆ ಅಂತ ನಮಗೊಂಚೂರು ತಿಳಿಸ್ಕೊಡ್ಬೋದಾ?
ನೋಡಿ ಬನ್ನಿ, ಇದು ದೇವಸ್ಥಾನದಲ್ಲಿ ಆ, ಇದನ್ನ ರಂಗಮಂಟಪ ಅಂತ ಕರೀತಾರೆ.
ಹ್ಮ್.
ಈ ರಂಗಮಂಟಪದಲ್ಲಿ ಹಿಂದೆ ರಾಜರ ಕಾಲದಲ್ಲಿ ಆ, ನೃತ್ಯ, ಸಂಗೀತ ಸೇವೆಗಳೆಲ್ಲ ಆದಾಗ ಅದನ್ನ ನೋಡ್ಲಿಕ್ಕೆ, ಭಕ್ತಾದಿಗಳು ನೋಡ್ಲಿಕ್ಕಾಗಿ ಕಕ್ಷಾಸನ ಅಂತ ಸುತ್ತ ಕಕ್ಷಾಸನ ಮಾಡಿದ್ದಾರೆ.
ಹಾ. ಹಾ.
ಹಾಗೆ ಹಾಗೆ ಈ ಒಂದು ದೊಡ್ಡ ಶಿಲೆ ಏನಿದೆ, ಇದು ಇದು ಆರು ಕಂಬಗಳು ಇದರಲ್ಲಿ ಇದೆ.
ಹಾ. ಹಾ. ಹಾ.
ಹಾಗೆ ಮತ್ತೆ ಆ ಕಕ್ಷಾಸನದಲ್ಲಿ ಆ ಕಡೆಗೆ ನಾಲ್ಕು, ಈ ಕಡೆ ನಾಲ್ಕು, ಒಟ್ಟು ಎಂಟು ಕಂಬಗಳಿದೆ.
ಹಾ.
ಮೇಲ್ಭಾಗದಲ್ಲಿ ನಕ್ಷತ್ರ ಆಕಾರದಲ್ಲಿ ಹಾಗೆ ಚಿತ್ರಗಳು, ಉಬ್ಬು ಶಿಲ್ಪಗಳು, ಕಮಲದ ಉಬ್ಬು ಶಿಲ್ಪಗಳನ್ನ ಬಿಡಿಸಿದ್ದಾರೆ.
ಹಾ. ಹಾ.
ಹೀಗೆ ಇದೊಂದು ವಾಸ್ತು ಶೈಲಿ ಇದೆ.
ಮತ್ತೆ ಒಳಗಡೆ ಅರ್ಚಕ್ರೆ?
ಹಾ, ಮತ್ತೆ ಒಳಗಡೆ ಇಲ್ಲಿ ನಮಗೆ ಕಾಣಿಸ್ತಾ ಇರೋದು ಅಲ್ಲಿ ಸಭಾ ಮಂಟಪ ಹೇಳಿ ಕರೀತಾರೆ ಅಥವಾ ನಂದಿ ಮಂಟಪ ಹೇಳಿ ಕರೀತಾರೆ.
ಹಾ. ಹ್ಮ್. ಹ್ಮ್.
ಇಲ್ಲಿ ನಂದಿಯ ವಿಗ್ರಹವನ್ನ ಅಲ್ಲಿ ಇಡ್ತಾ ಇದ್ರು.
ಹ್ಮ್.
ಮತ್ತೆ ಸಭಾ ಮಂಟಪ ಸೇರ್ ಸೇರಿಸಿಕೊಂಡು ಗರ್ಭಗುಡಿ ಮತ್ತೆ ಗರ್ಭಗುಡಿಯ ಸುತ್ತ ಪ್ರದಕ್ಷಿಣಾ ಪಥ ಇದೆ.
ಹ್ಮ್. ಹಾ ಹಾ. ಈ ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನು ನೀವು ತಿಳ್ಕೊಂಡ್ರಿ. ಈ ದೇವಸ್ಥಾನದಲ್ಲೇ ಸೇವಾ ಕೌಂಟರ್ ಸುತ್ತನೂ ಇದೆ. ಬನ್ನಿ, ಅಲ್ಲಿ ಏನೇನ್ ಸೇವೆ ಮಾಡಿಸ್ಬೋದು ಅಂತ ನಾವು ನೋಡ್ಕೊಬರೋಣ. ಇದು ಉಮಾಮಹೇಶ್ವರ ದೇವಾಲಯದ ಸೇವಾ ವಿವರ. ಇಲ್ಲಿ ನೀವು ಬಂದಾಗ ಶಾಶ್ವತ ಪೂಜಾ ಸೇವೆ ಮಾಡಿಸ್ಬೋದು, ರುದ್ರಾಭಿಷೇಕ ಸೇವೆ ಪೂಜಾನು ಮಾಡಿಸ್ಬೋದು. ಆ ಅದೇ ತರ ತುಂಬಾ ಪೂಜೆಗಳು ಇದೆ. ಆ ಸೇವೆಯನ್ನು ನೀವೆಲ್ಲ ಮಾಡಿಸ್ಬೋದು. ಈ ಉಮಾಮಹೇಶ್ವರಿ ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಂಡ್ರಿ, ಹಾಗೆ ಸೇವಾ ವಿವರವನ್ನು ತಿಳ್ಕೊಂಡ್ರಿ. ಬನ್ನಿ, ಇನ್ನಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈ ಉಮಾಮಹೇಶ್ವರಿ ದೇವಸ್ಥಾನದ ಪಕ್ಕದಲ್ಲೇ ಆ, ಪರಿವಾರ ದೇವತೆಗಳು ಇದಾವೆ. ಬನ್ನಿ, ಆ ಪರಿವಾರ ದೇವತೆಗಳ ದರ್ಶನವನ್ನು ಮಾಡೋಣ. ಮತ್ತೆ ನೀವು ಈ ದೇವಸ್ಥಾನವನ್ನು ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ನಿಮಗೆ ಪರಿವಾರ ಗಣಗಳು ಮತ್ತೆ ಶಿವಲಿಂಗ ಸುತ್ತನೂ ದರ್ಶನವಾಗತ್ತೆ. ಅದ್ಯಾವ ಲಿಂಗ ಅಂತ ಏನಾದ್ರು ಯೋಚನೆ ಮಾಡ್ತಿದ್ದೀರಾ? ಬನ್ನಿ, ಇದೇ ಲಿಂಗ. ಇದು ಪರಿವಾರ ದೇವತೆ ಶ್ರೀ ಮಹಿಷಮರ್ದಿನಿ. ಶ್ರೀ ಮಹಿಷಮರ್ದಿನಿ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀ ವೀರಭದ್ರ ಗುಡಿಯೂ ಇದೆ. ಬನ್ನಿ, ಆ ವೀರಭದ್ರನ ದರ್ಶನವನ್ನು ಮಾಡ್ಕೊಬರೋಣ. ಇದೇ ವೀರಭದ್ರ ದೇವಸ್ಥಾನ.
ಈ ಉಮಾಮಹೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಶ್ರೀ ಲಕ್ಷ್ಮೀ ಗಣಪತಿ ದೇವಸ್ಥಾನ ಕಟ್ಟಿದ್ದಾರೆ. ಇದು ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ. ಬನ್ನಿ ಈ ಲಕ್ಷ್ಮೀ ಗಣಪತಿ ದೇವಾಲಯವನ್ನ ನೋಡ್ಕೊ ಬರೋಣ. ಇದೇ ಶ್ರೀ ಲಕ್ಷ್ಮೀ ಗಣಪತಿ ದೇವಾಲಯ. ಬನ್ನಿ. ಲಕ್ಷ್ಮೀ ಗಣಪತಿ ದೇವಸ್ಥಾನವನ್ನು ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ. ನೀವು ನೋಡ್ಬೋದು ಈ ಪಿಲ್ಲರನ್ನ, ಈ ಹೂವು ಮತ್ತೆ ಈ ಶಂಖ ಮತ್ತೆ ಬೇರೆ ಬೇರೆ ಕಲಾಕೃತಿಯನ್ನು ಪ್ರತಿಯೊಂದು ಪಿಲ್ಲರಲ್ಲೂ ಕೆತ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವೇನಾದ್ರೂ ಹೊಸಗುಂದಕ್ಕೆ ಬಂದ್ರೆ ಖಂಡಿತವಾಗ್ಲೂ ಈ ಟೆಂಪಲಿಗೆ ನೀವು ಭೇಟಿ ಕೊಡ್ಲೇಬೇಕು. ಉಮಾಮಹೇಶ್ವರ ದೇವಸ್ಥಾನ. ಬನ್ನಿ, ಮತ್ತೆ ಸಾಕಷ್ಟು ಬೇರೆ ಬೇರೆ ಏನೇನಿದೆ ಅಂತ ನೋಡ್ಕೊ ಬರೋಣ. ಶ್ರೀ ಲಕ್ಷ್ಮೀ ಗಣಪತಿ ದೇವಾಲಯನ ನೀವು ನೋಡಿದ್ರೆ ಇದ್ರ ಪಕ್ಕದಲ್ಲೇ ಪುಷ್ಕರಣಿ ಇದೆ. ಆ ಪುಷ್ಕರಣಿಯನ್ನ ನೋಡ್ಕೊ ಬರೋಣ. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ಈ ದೇವಸ್ಥಾನದಲ್ಲಿ ಧಾರ್ಮಿಕ ಕಾರ್ಯಕ್ರಮವೂ ಆಗತ್ತೆ. ಇದಕ್ಕೆ ಪೂರಕವಾಗಿ ಸಭಾಂಗಣ ಸುತನೂ ಇದೆ. ಈ ಸಭಾಂಗಣದಲ್ಲಿ ನೀವು ಮದುವೆ ಅಥವಾ ಮುಂಜಿ ಬೇರೆ ಬೇರೆ ನಾನಾ ರೀತಿ ಪ್ರೋಗ್ರಾಮ್ ಸುತನೂ ನೀವು ಮಾಡಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ಇಲ್ಲಿರುವಂತಹ ಉಮಾಮಹೇಶ್ವರಿ ದೇವಸ್ಥಾನದ ಟ್ರಸ್ಟ್ ಆಫೀಸ್ ಇದೆ, ಆ ಆಫೀಸನ್ನ ನೀವು ಸಂಪರ್ಕ ಮಾಡಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಕಚೇರಿಯ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಬನ್ನಿ ಆ ಪುಷ್ಕರಣಿಯನ್ನ ನೋಡೋಣ. ಇದೇ ಪುಷ್ಕರಣಿ ಹೊಸದಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಆ ನೀವು ದೇವಸ್ಥಾನವನ್ನು ನೋಡಿದ್ರಿ, ಪುಷ್ಕರಣಿಯನ್ನು ನೋಡಿದ್ರಿ. ಆದ್ರೆ ಈ ದೇವಾಲಯಕ್ಕೆ ಸಂಬಂಧಪಟ್ಟಂತ ಒಂದು ಗೋಶಾಲೆ ಇದೆ. ಆ ಗೋಶಾಲೆಯನ್ನು ನಾವು ವೀಕ್ಷಣೆ ಮಾಡ್ಕೊಬರೋಣ ಬನ್ನಿ. ನೀವು ನೋಡ್ತಾ ಇರುವಂತದ್ದು ಇದು ಗೋಶಾಲೆ. ಬನ್ನಿ, ಈ ಗೋಶಾಲೆಯಲ್ಲಿ ಎಷ್ಟು ದನಗಳಿದಾವೆ ಮತ್ತೆ ಎಷ್ಟು ತರ ಜಾತಿಯ ದನ ಇದೆ ಅಂತ ನೋಡ್ಕೊಬರೋಣ. ಈ ಗೋಶಾಲೆಯಲ್ಲಿ ಒಂದು ಸಾಧಾರಣ ಇಪ್ಪತ್ತರಿಂದ ಮೂವತ್ತು ದನಗಳು ಇದೆ. ಮತ್ತೆ ಇಲ್ಲಿ ಮಲೆನಾಡ್ ಗಿಡ್ಡ, ಗೀರು ಮತ್ತೆ ಹಳ್ಳಿಕಾರ್ ನಾನಾ ರೀತಿ ಜಾತಿಯ ದನಗಳು ಸಹ ಇಲ್ಲಿದೆ. ನೀವು ನೋಡ್ಬೋದು. ಈ ಗೋಶಾಲೆಗೆ ಗೋ ಸೇವೆ ಸುತನು ನೀವು ಮಾಡಿಸ್ಬೋದು. ಗೋ ಸೇವೆ ಅಂತಂದ್ರೆ ಆ ಹುಲ್ ತಂದು ಕೊಡೋದು ಇರ್ಬೋದು, ಅಥವಾ ತಿಂಡಿ ತಂದು ಕೊಡೋದು ಇರ್ಬೋದು, ಅಥವಾ ಗೋಗ್ರಾಸ ಕೊಡೋದು ಇರ್ಬೋದು. ನಾನಾ ರೀತಿಯ ಸೇವೆ ಸುತನು ಇಲ್ಲಿ ಮಾಡಿಸ್ಬೋದು. ನೀವಿವಾಗ ಗೋಶಾಲೆ ನೋಡಾಯ್ತು, ಉಮಾಮಹೇಶ್ವರ ದೇವಾಲಯ ನೋಡಾಯ್ತು, ಮತ್ತೆ ಪುಷ್ಕರಣಿ ನೋಡಾಯ್ತು, ಪರಿವಾರ ದೇವತೆಗಳನ್ನು ನೋಡಾಯ್ತು. ಆದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ, ಇಲ್ಲಿ ಒಂದು ಕಂಚಿಕಾಳಮ್ಮ ದೇವಸ್ಥಾನ ಇದೆ. ಅದು ಕೇರಳ ಸ್ಟೈಲಲ್ಲಿ ಆ ದೇವಾಲಯನ ನಿರ್ಮಿಸಿದ್ದಾರೆ. ಬನ್ನಿ ಆ ದೇವಾಲಯನ ನೋಡ್ಕೊಬರೋಣ.
ಈ ಮದುವೆ ಆಗಂತ ಹೊಸ ಜೋಡಿಗಳಿಗೆ ಈ ಫೋಟೋ ಶೂಟ್ ಅನ್ನೋದು ತುಂಬಾ ಮುಖ್ಯ. ಒಂದು video ಶೂಟ್ ಆಗಿರ್ಬೋದು ಅಥವಾ ಫೋಟೋ ಶೂಟ್ ಆಗಿರ್ಬೋದು. ಆದ್ರೆ ಆ ಫೋಟೋ ಶೂಟು video ಶೂಟು ಮಾಡಿಸ್ಲಿಕ್ಕೆ ಒಂದು ದೇವಸ್ಥಾನ ಅಥವಾ ಒಂದು ಒಳ್ಳೆ ಹೊಸ ಲೊಕೇಶನ್ ಬೇಕಾಗತ್ತೆ. ಆದ್ರೆ ಈ ಕೇರಳ ಶೈಲಿಯಲ್ಲಿ ಕಟ್ಟಿರುವಂತಹ ಈ ಏನು ದೇವಸ್ಥಾನ ಇದೆಯೋ, ಇದು ಮದುವೆಗಾಗ್ಲಿ ಅಥವಾ ಉಪನಯನ ಅವರಿಗಾಗ್ಲಿ ಫೋಟೋ ಶೂಟು video ಶೂಟ್ ಮಾಡೋರಿಗೆ ತುಂಬಾ ಚೆನ್ನಾಗಿದೆ. ಬನ್ನಿ, ಆ ದೇವಾಲಯ ಎಷ್ಟು ಚೆನ್ನಾಗಿದೆ ಅಂತ ನಿಮಗ್ ತೋರಿಸ್ತೀನಿ. ವೀಕ್ಷಕರೇ, ಇನ್ನೊಂದು ಮುಖ್ಯವಾದ ಮಾಹಿತಿ, ಈ ಕಂಚಿಕಾಳಮ್ಮ ಟೆಂಪಲ್ ಅಲ್ಲಿ video ಶೂಟ್ ಮತ್ತೆ ಫೋಟೋ ಶೂಟ್ ಮಾಡೋರಿಗೆ ತಲಾ ಸಾವಿರ ರೂಪಾಯಿ ನಾವು ಪಾವತಿ ಮಾಡ್ಬೇಕಾಗತ್ತೆ. ಬನ್ನಿ, ಈ ಕಂಚಿಕಾಳಮ್ಮ ದೇವಸ್ಥಾನವನ್ನ ನೋಡ್ಕೊ ಬರೋಣ. ಈ ಕಂಚಿಕಾಳಮ್ಮ ದೇವಸ್ಥಾನ ಕೇರಳ ಶೈಲಿಯಲ್ಲಿ ಕಟ್ಟಿದ್ದಾರೆ. ಇದು ಎರಡ್ ಸಾವಿರದ ಹತ್ತರಲ್ಲಿ ಈ ದೇವಸ್ಥಾನ ಕಟ್ಟಲಿಕ್ಕೆ ಸ್ಟಾರ್ಟ್ ಆಯ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಈ ದೇವಸ್ಥಾನವನ್ನು ಕಟ್ಟಿ ಮುಗಿಸಿದ್ರು. ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಪುನರ್ ಪ್ರತಿಷ್ಠಾಪನೆಯನ್ನು ಇಲ್ಲಿನ ಭಕ್ತಾದಿಗಳೆಲ್ಲ ಸೇರಿ ಮಾಡಿದ್ರು. ವೀಕ್ಷಕರೇ, ನೀವು ನೋಡಿದ್ರಿ ಹೊಸಗುಂದದಲ್ಲಿರುವಂತಹ ಕಂಚಿ ಕಾಳಮ್ಮ ಮತ್ತೆ ಉಮಾಮಹೇಶ್ವರ ದೇವಾಲಯನ. ಈ video ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.